ನಮಸ್ಕಾರ, ನಾನು ಮಂಜುನಾಥ್ ಅಂತೇಳಿ ಕೆನರಾ ಬ್ಯಾಂಕಿನ ಉದ್ಯೋಗಿ. ನಮ್ಮ ಕೆನರಾ ಬ್ಯಾಂಕ್ ಕರ್ನಾಟಕದ ಒಂದು ರಾಷ್ಟ್ರೀಕೃತ ಬ್ಯಾಂಕು. ದೇಶದ ಒಂದು ದೊಡ್ಡ ಬ್ಯಾಂಕ್ಗಳಲ್ಲಿ ಕೆನರಾ ಬ್ಯಾಂಕ್ ಒಂದು. ಕನ್ನಡ ನಾಡಿನಲ್ಲೇ ಹುಟ್ಟಿ ಬೆಳೆದಿರುವುದು ನಮ್ಮೆಲ್ಲರಿಗೂ ಒಂದು ಸಂತೋಷಕರ ವಿಚಾರ. ಅದೇ ರೀತಿ ನಮ್ಮ ಸಂಸ್ಥಾಪಕರ ದಿನಾಚರಣೆ ಕೂಡ ಇದೇ ನವೆಂಬರ್ ತಿಂಗಳಲ್ಲಿ, ಅಂದರೆ ಕನ್ನಡ ರಾಜ್ಯೋತ್ಸವ ಆಚರಿಸ್ತಕ್ಕಂಥ ತಿಂಗಳಲ್ಲಿ ಬರ್ತಕ್ಕಂಥದ್ರಿಂದ ಎರಡೂ ಸೇರಿ ಒಟ್ಟಿಗೆ ನಾವು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಳ್ತೇವೆ. ಆ, ಒಟ್ಟಾರೆ ಕಾರ್ಯಕ್ರಮವನ್ನು ಇಪ್ಪತ್ತೆಂಟನೇ ತಾರೀಕು ನಾವು ದೊಡ್ಡ ಪ್ರಮಾಣದಲ್ಲಿ ಆಯೋಜಿಸಲಾಗಿದ್ದು, ಅದಕ್ಕೆ ಪೂರ್ವ ಸಿದ್ಧತೆಯಾಗಿ ಈ ದಿನ ಅಂತ ಅನ್- ಅಂತರ ಬ್ಯಾಂಕ್ ಸ್ಪರ್ಧೆಗಳನ್ನು ನಾವು ಆಯೋಜಿಸಿದ್ದೇವೆ. ಇದಕ್ಕೆ ಸುಮಾರಾಗಿ ಎಲ್ಲ ಬ್ಯಾಂಕ್ಗಳಿಂದ, ಇಲ್ಲಿ ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ ಬ್ಯಾಂಕ್ಗಳಿಂದ ಬಂದು ಅವರು ಅ- ಸ್ಪರ್ಧೆಯಲ್ಲಿ ಭಾಗವಹಿಸ್ತಿದ್ದಾರೆ. ಈ ಒಂದು ಸ್ಪರ್ಧೆಗೆ ನಾವು ಹೊರಗಿನ ಕಡೆಯಿಂದ ಜಡ್ಜಸ್ಗಳನ್ನು ನಾವು ಇದು ಮಾಡ್ಕೊಂಡಿದ್ದೇವೆ. ಅವರು ಪಾರದರ್ಶಕವಾಗಿ ತಮ್ಮ ನಿರ್ಧಾರಗಳನ್ನು ಪ್ರಕಟಿಸ್ತಾರೆ. ಇದರಲ್ಲಿ ಯಾವುದೇ ಥರದ ಹಸ್ತಕ್ಷೇಪ ಯಾವುದೂ ಇರೋದಿಲ್ಲ. ಅದೇ ಥರ ಬಂದಿರತಕ್ಕಂಥ ಎಲ್ಲ ಸ್ಪರ್ಧೆಗಳಿಗೆ ಉತ್ತೇಜನ ನೀಡಲಿಕ್ಕಾಗಿ ಅವರಿಗೆ ಸೂಕ್ತ ಬಹುಮಾನವನ್ನು ನಾವು ಇದರಿಂದ ಕೊಡ್ತೇವೆ. ಅದೇ ರೀತಿ ಕನ್ನಡದಲ್ಲಿ ನಾವು ಕರ್ನಾಟಕದಲ್ಲಿ ಬೆ- ಬೆ- ಹುಟ್ಟಿ ಬೆಳೆದಿರೋ ಬ್ಯಾಂಕ್ ಆಗಿರೋದ್ರಿಂದ ಕನ್ನಡವನ್ನು ಬೆಳೆಸ ಬೆಳೆಸಲಿಕ್ಕೆ ಉನ್ನತ ಮಟ್ಟಕ್ಕೆ ಏರಿಸಲು ಸುಮಾರು ಹತ್ತೊಂಬತ್ತು ನೂರ ತೊಂಬ ಎಪ್ಪತ್ತ್ಮೂರರಿಂದಲೇ ನಾವು ಇಲ್ಲಿ ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದ್ದೇವೆ.
ಮಟ್ಟ ಮಟ್ಟ ಉನ್ನತ ಮಟ್ಟಕ್ಕೆ
ಇದಕ್ಕಾಗಿ ಬ್ಯಾಂಕಿನಲ್ಲಿ ಒಂದು ಕನ್ನಡ ಸಂಘ ಅಂತಲೂ ಒಂದು ನಾವು ಮಾಡಿ ಮಾಡಿಕೊಂಡಿದ್ದೇವೆ. ಇದು ನಮ್ಮ ಕ ಕನ್ನಡವನ್ನು ಬೆಳೆಸಲಿಕ್ಕೆ ಒಂದು ಒಳ್ಳೆಯ ಇದಾಗುತ್ತೆ ಅಂತೇಳಿ ನಾವು Yes sir, thank you.
ಸ್ಫೂರ್ತಿದಾಯಕ ಆಗ್ತದೆ.
ಹೆಸರು, ನೇಮ್ ನೇಮ್
ಮತ್ತು ಹೆಸರು.
ಸರ್, ನನ್ನ ಹೆಸರು ಮಂಜುನಾಥ್ ಅಂತೇಳಿ, ಕೆ- ಕೆನರಾ ಬ್ಯಾಂಕ್ ಉದ್ಯೋಗಿ.
ಸರ್, ಯಾವ ಬ್ಯಾಂಕಿಂದ ಸ್ಪರ್ಧೆ ವಹಿಸ ಭಾಗವಹಿಸಿದ್ದೀರಾ ಸರ್?
ಸರ್, ಎಲ್ಲ ಬ್ಯಾಂಕ್ಗಳಿದೆ. ರಾಷ್ಟ್ರೀಕೃತ ಬ್ಯಾಂಕ್ ಅಲ್ಲದೆ ಕೋಆಪರೇಟಿವ್ ಬ್ಯಾಂಕ್ ಇದೆ, B D C C bank ಇದೆ. ಸಣ್ಣ ಪುಟ್ಟ ಬ್ಯಾಂಕ್ಗಳಿಂದ ಹಿಡಿದು ಎಲ್ಲ ಇದರಿಂದನೂ ನಾವು ಉತ್ಸಾಹ ಮಾಡ್ತೀವಿ. ಯಾವುದಕ್ಕೂ ನಾವು ಇವ್ ಇವ್ರು ಇವರಷ್ಟೇ ಬರಬೇಕು, ಅವರಷ್ಟೇ ಬರಬೇಕಲ್ಲ. ಅದೇ ಅದ್ರ ಸಲುವಾಗಿ ನಾವು ಆ, ಆ, ಪತ್ರಿಕೆಯಲ್ಲಿ ಪ್ರಕಟಣೆ ಕೊಡ್ತೇವೆ. ಯಾರಿಗೂ ನಾವು ವೈಯಕ್ತಿಕವಾಗಿ ಇದನ್ನು ಆಹ್ವಾನಿಸೋದಿಲ್ಲ. ಎಲ್ಲರೂ ಬಂದು ಇದು ಮಾಡಲಿ ಅಂತೇಳಿ.
ಓಕೆ.
ಎಸ್ ಸರ್, ಧನ್ಯವಾದಗಳು.
ಧನ್ಯವಾದಗಳು.